Hi friends, good morning. ಇವತ್ತು ಬೆಳಗ್ಗೆಯಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಮೆಹಂದಿ ಎಲ್ಲ ತಲೆಗೆ ಹಚ್ಕೊಳ್ಳೋಣ ಅಂತ ಹೆನ್ನ ಪೌಡ್ರು ಕಲಸಿಟ್ಟಿದ್ದೀನಿ. ಇದಕ್ಕೆ ಒಂಚೂರು ಟೀ ಡಿಕಾಷನ್ನು ಮತ್ತು ಬೀಟ್ರೋಟು ಅದು ತುರಿದಿರೋದು ಹಾಕಿ ಕಾಯಿಸಿ ಅದು ಶೋಧಿಸ್ಕೊಂಡು ಕಲಸಿಟ್ಟಿದ್ದೀನಿ ಫ್ರೆಂಡ್ಸ್, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಎಲ್ಲ ಟಿಫನ್ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಬರುತ್ತಲ್ಲ ಒಣಗಿರೋದು, ಅದ್ರದ್ದು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ಹಚ್ಕೊತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಕೊಬ್ಬರಿ ಎಲ್ಲ ಹಚ್ಕೊತಾ ಇದ್ದೀನಿ ಮಸಾಲೆ ರುಬ್ಕೊಳ್ಳೋದಕ್ಕೆ. ನೋಡಿ, ಆ ಕಡೆ ಕಾಳು ಬೇಯೋಕೆ ಇಟ್ಟಿದ್ದೀನಿ, ಈ ಕಡೆ ಮಸಾಲೆ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಒಂದು ಸ್ವಲ್ಪನೇ ಇತ್ತು ನೋಡಿ, ಮಸಾಲೆಗೆ ಎಲ್ಲ ಹುರಿದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಬೆಳ್ಳುಳ್ಳಿ, ಒಂಚೂರು ಗಸಗಸೆ, ಕೊಬ್ಬರಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಒಂಚೂರು ಧನಿಯಾ ಪುಡಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಕಾಳು ಬೆಂದಮೇಲೆ ಕಾಳು ಹಾಕ್ಕೊಂಡು ರುಬ್ಕೋಬೇಕು. ಆಲೂಗಡ್ಡೆಯಲ್ಲಿ ತುಂಬ ಮಣ್ಣಿರುತ್ತಲ್ವ, ಅದಕ್ಕೆ ನೀಟಾಗಿ ಎಲ್ಲ ತೊಳಿತಾ ಇದ್ದೆ, ಮಣ್ಣೆಲ್ಲ ಹೋಗೋ ಥರ. ನೆನೆಸಿಟ್ಟಿದ್ದೆ ಫಸ್ಟೇ, ಕಟ್ ಮಾಡಿ ಹಾಕಿ ನೆನ್ಕೊಂಡ್ರೆ ಮಣ್ಣು ಚೆನ್ನಾಗಿ ಬಿಡುತ್ತೆ ಅಂತ. ಇನ್ನೊಂದು ಸಲ ಈ ಥರ ಕದಲಿಸಿ ಬಿಟ್ಟಿದ್ದೀನಿ, ಮತ್ತೆ ಹಾಕಬೇಕಾದ್ರೆ ತೊಳ್ಕೊಂಡು ಹಾಕ್ಕೊಳ್ಳೋಣ ಅಂತ. ಮಣ್ಣು ಅಲ್ವಾ ಆಲೂಗಡ್ಡೆಯಲ್ಲಿ, ಹಾಗೆ ಮುದ್ದೆ ಮಾಡೋಣ ಅಂದ್ಬಿಟ್ಟು ಅನ್ನ ಜಾಸ್ತಿ ಇದೆಯೋ ಕಮ್ಮಿ ಇದೆಯಾ ಅಂತ ನೋಡ್ತಾ ಇದ್ದೆ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಅದನ್ನೇ ಹಾಕಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತೆಂಗಿನಕಾಯಿ ಅದು ಸಾಕಾಗಲಿಲ್ಲ, ಇದ್ದಿದ್ದು ಒಂಚೂರು ಇತ್ತು, ಅದಕ್ಕೆ ಸುಲ್ಕೋತಾ ಇದ್ದೀನಿ. ಈ ಥರ ಸುಲಿಯೋದಿದೆ ನಮ್ಮ ಮನೇಲಿ, ಯಾರು ಸುಲಿಯೋಕ್ಕಿಲ್ಲ ಅಂದಾಗ ಸುಲ್ಕೊಡೋರು, ನಾನೇ ಈ ಥರ ಸುಲ್ಕೋತೀನಿ. ಆರಾಮಾಗಿ ಸುಲ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿ ಒಣಗಿರುತ್ತಲ್ವ. ಈ ಥರ ಚುಚ್ಚಿ ಅದಕ್ಕೆ ಹಿಂಗೆ ತೆಗೆದ್ರೆ ಬೇಗ ಬೇಗ ಬರುತ್ತೆ ಸಿಪ್ಪೆ ಎಲ್ಲ, ಚೆನ್ನಾಗಿ ಸುಲ್ಕೋಬೋದು ನಾವೇ. ಯಾರಾದರೂ ಇರಬೇಕು ಸುಲ್ಕೊಡೋಕ್ಕೆ, ಆ ಥರ ಎಲ್ಲ ಏನಿಲ್ಲ. ನೋಡಿ, ನಾನೇ ಸುಲ್ಕೋತಾ ಇದ್ದೀನಿ. ಒಂಚೂರು ಇದ್ದಿದ್ದು ಕಟ್ ಮಾಡಿದರೆ ಅದು ಯಾಕೋ ಕಮ್ಮಿ ಅನ್ನಿಸ್ತು, ಅದಕ್ಕೆ ಇದೊಂದು ತೆಂಗಿನಕಾಯಿ ಇರಲಿಲ್ಲ, ಅದಕ್ಕೆ ಸುಲ್ಕೋತಾ ಇದ್ದೀನಿ. ನೀಟಾಗಿ ಬಂದುಬಿಡುತ್ತೆ ಸಿಪ್ಪೆ ಎಲ್ಲ. ಈ ಸುಲಿಯೋದಿರೋದ್ರಿಂದ ತುಂಬ ಆರಾಮ್ ಫ್ರೆಂಡ್ಸ್, ಯಾವಾಗ ಬೇಕೋ ಅವಾಗ ಸುಲ್ಕೋಬೋದು, ಕಾಯಿ ಇರುತ್ತಲ್ವ. ನೋಡಿ, ಸುಲ್ಕೊಂಡು ತೆಂಗಿನಕಾಯಿ ಎಲ್ಲ ಒಡ್ಕೊಬಂದೆ. ಇನ್ನೂ ಒಂಚೂರು ಹಾಕೋಣ ಅಂದ್ಬಿಟ್ಟು ಕೊಬ್ಬರಿ ತಕ್ಕೋತಾ ಇದ್ದೀನಿ. ಒಂಚೂರು ಕೊಬ್ಬರಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ವೀಡಿಯೋಸ್ ಮಾಡ್ತೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ.
ಅವರೆಕಾಳು ನೆನೆಸಿರ್ಲಿಲ್ಲ ಫ್ರೆಂಡ್ಸ್, ಸಡನ್ನಾಗಿ ಹಾಕಿ ಸಾರು ಮಾಡೋಣ ಅಂತ ನೋಡಿದೆ, ಏನು ಸಾಂಬಾರು ಮಾಡೋದು ಅಂತ. ಬೆಳಗ್ಗೆ ಆದರೆ ಟಿಫನ್ನು, ಮಧ್ಯಾಹ್ನ ಆದರೆ ಸಾಂಬಾರ್ದೇ ಒಂದು ಚಿಂತೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಎಲ್ಲ ಇದ್ದರೂ ಏನು ಮಾಡೋದು ಏನು ಮಾಡೋದು ಅನ್ನೋಂಗೆ ಆಗ್ಬಿಡುತ್ತೆ. ಅದಕ್ಕೆ ಒಣಗಿರೋದು ಅವರೆಕಾಳು ಇತ್ತಲ್ಲ, ಸರಿ ಹಾಗೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಈ ಕಡೆ ಇಂಡಕ್ಷನ್ ಮೇಲೆ ಬೇಯೋಕ್ಕಿಟ್ಟಿದ್ದೆ. ಈ ಚಾಕು ಯಾಕೋ ಎಷ್ಟು ಕಟ್ ಮಾಡಿದ್ರೂ ಕಟ್ಟೇ ಆಗ್ತಾಯಿರಲಿಲ್ಲ. ಅದಕ್ಕೆ ಶಾರ್ಪ್ ಮಾಡೋದು ನೋಡ್ತಾಯಿದ್ದೆ. ಎತ್ಕೊಂಡು ಒಂದು ಸ್ವಲ್ಪ ಶಾರ್ಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಈ ಟೊಮೊಟೊ ಎಲ್ಲ ಸಡನ್ನಾಗಿ ಕಟ್ಟಾಗಲ್ಲ, ಒಂಚೂರು ಮದ್ದಾದರೂ ಕಟ್ಟಾಗಲ್ಲ ನೋಡಿ. ಅದು ಒಂಚೂರು ಚಿಕ್ಕದಾಗಿ ಕಡ್ಡಿ ಥರ ನೋಡಿ ಇದು. ಇದರಲ್ಲಿ ಶಾರ್ಪ್ ಮಾಡ್ಕೊಳ್ಳೋಕ್ಕೆ ನಾನು ಕಿಚನ್ನಲ್ಲೇ ಇಟ್ಕೊಂಡಿರ್ತೀನಿ. ಯಾವಾಗ ಚಾಕು ಮದ್ದು ಅನ್ಸಿದ್ರೆ ಆವಾಗ ಶಾರ್ಪ್ ಮಾಡ್ಕೋಬೋದು ಅಂತ. ನೋಡಿ ಈ ಥರ ಶಾರ್ಪ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಉಜ್ಕೊಂಡು ನೋಡಿ ಇವಾಗ ಬೇಗ ಬೇಗ ಕಟ್ ಮಾಡುತ್ತೆ. ಒಂಚೂರು ಮದ್ದಾದರೂ ಕಟ್ಟಾಗಲ್ಲ ಫ್ರೆಂಡ್ಸ್. ಅದು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಹೆಂಗೆಂಗೋ ಕಟ್ಟಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಉಜ್ಕೊಂಬಿಟ್ರೆ ಚೆನ್ನಾಗಿ ಶಾರ್ಪಾಗಿ ಕಟ್ಟಾಗುತ್ತೆ. ಒಂದು ಟೊಮೊಟೊನೂ ಹಾಕೋತಾ ಇದ್ದೀನಿ ನಾನು. ಸಾಂಬಾರು ಹುಳಿ ಹುಳಿ ಹಾಕ್ತೀವಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹುಣ್ಸೆಹಣ್ಣು ಒಂದು ಸ್ವಲ್ಪ ಹಾಕಿರ್ತೀವಿ. ಆದರೂ ಒಂದು ಸ್ವಲ್ಪ ಟೊಮೊಟೊ ಹಾಕಿದ್ರೇ ಸಾಂಬಾರು ಟೇಸ್ಟ್ ಒಂಥರ ಇರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಟೊಮೊಟೊ ಕಟ್ ಮಾಡಿ ಕಾಳಲ್ಲಿ ಬೇಯೋಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕಿದ್ರು ಅದು ಘಮ ಚೆನ್ನಾಗಿರುತ್ತೆ ಸಾಂಬಾರು. ಕರಿಬೇವು ಇರಲಿಲ್ಲ, ಅದಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಆಲ್ರೆಡಿ ಬೇಯೋಕೆ ಇಟ್ಟಿದ್ದೀನಿ ಕಾಳು, ಸ್ವಲ್ಪ ರುಬ್ಬಕ್ಕೆ ಎತ್ಕೊಂಡು ಆಮೇಲೆ ಇದೆಲ್ಲ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ವೀಡಿಯೋ ಮಾಡದೆ, ಹುಷಾರಿಲ್ಲದೆ ವೀಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು, ನೆಗಡಿ, ಕೆಮ್ಮು, ಜ್ವರ ಈ ಥರ ಇತ್ತು. ಅದಕ್ಕೆ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ನೋಡಿ ಈಗ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯೋಕೆ ಹಾಕಿ ಒಂಚೂರು ಸಾಲ್ಟ್ ಹಾಕಿ ಮತ್ತೆ ಕೂಗಿಸ್ಕೊಳ್ಳೋಕ್ಕೆ ನೀರು ಕಮ್ಮಿ ಆಗಿತ್ತು, ಒಂಚೂರು ನೀರು ಹಾಕ್ಕೋತಾ ಇದ್ದೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕೂಗಿಸ್ಕೋಬೇಕು. ಬೇಗ ಬೇಗ ಕೂಗೋದಕ್ಕೋ ಏನೋ ಸರಿಯಾಗಿ ಬೆಂದಿರಲಿಲ್ಲ ಕಾಳು, ಅದಕ್ಕೆ ಮತ್ತೆ ಬೇಯೋಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ರುಬ್ಬಕ್ಕೆ ತಗೊಂಡೆ. ಅದು ಬೇಯೋಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಫ್ರೆಂಡ್ಸ್ ಸಾಂಬಾರು ಚೆನ್ನಾಗಿರೋದು, ತರ್ತರಿಯಾಗಿದ್ದರೆ ಚೆನ್ನಾಗಿರಲ್ಲ.
ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ರುಬ್ಕೋತಾ ಇದ್ದೀನಿ. ತುಂಬ ಅದು ಮಸಾಲೆ ಗಟ್ಟಿಯಾಗಿ ಇದ್ಬಿಟ್ಟೆ ಜಾರಲ್ಲಿ ಇದು ತಿರ್ಗಲ್ಲ ಫ್ರೆಂಡ್ಸ್, ಬ್ಲೇಡುಗಳು ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು ನೀರಾಗಿ ರುಬ್ಕೋತಾ ಇದ್ದೆ. ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ ಕಾಯೋಕ್ಕೆ. ಅಷ್ಟರಲ್ಲಿ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಸಾಸಿವೆ, ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಹಾಕಿ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಕಾಳು ಸಾಂಬಾರು, ಮುದ್ದೆಗೆ ಮತ್ತು ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಅದು ಮಾಡಿದ ತಕ್ಷಣ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಕಾಯಿಸಿದ ಮೇಲೆ ಇಲ್ಲ ಮಧ್ಯಾಹ್ನ ಮಾಡಿದರೆ ನೈಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೈಟ್ ಮಾಡಿದ್ರೆ ಮಧ್ಯ ಬೆಳಗ್ಗೆಗೆ ಚೆನ್ನಾಗಿರುತ್ತೆ. ಇದು ಸಾಂಬಾರು ಟೇಸ್ಟ್ ಬಂದಿರುತ್ತೆ ಕಾಯಿಸ್ತೀವಲ್ಲ. ಈ ಕಡೆ ಇಂಡಕ್ಷನ್ ಮೇಲೆ ಮಸಾಲೆ ಎಲ್ಲ ರುಬ್ಬಿರೋದು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆನೂ ರೆಡಿ ಆಯಿತು. ಈ ಕಡೆ ಸಾಂಬಾರು ಕಾಯೋಕ್ಕಿಟ್ಟಿದ್ದೀನಿ ನೋಡಿ. ಸಾಂಬಾರಿಗೆಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಲಾಸ್ಟ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಕಾಳು ಸಾರು ರೆಡಿ ಆಗುತ್ತೆ ಮುದ್ದೆ ಜೊತೆಗೆ. ನೋಡಿ, ಸಾಂಬಾರು ಮಧ್ಯಾಹ್ನಕ್ಕೆ ನೈಟ್ ಊಟಕ್ಕೆ ಮಾಡಿದ್ದೀನಿ. ಎಲ್ಲ ಖಾಲಿ ಆಗಲ್ಲ, ಇನ್ನೂ ಒಂಚೂರು ಉಳ್ಕೊಳ್ಳುತ್ತೆ ಬೆಳಗ್ಗೆಗೆ. ಹಾಗೆ ನೆಕ್ಸ್ಟ್ ದಿನ ಫ್ರೆಂಡ್ಸ್ ಇದು ನೀರು ಆನ್ ಮಾಡಿದರೆ ನೋಡಿ ಎಲ್ಲ ಈ ಥರ ಪೈಪ್ ಒಡೆದೋಗಿ ಎಲ್ಲಂದರೆ ಅಲ್ಲಿ ವೇಸ್ಟ್ ಆಗ್ತಾಯಿತ್ತು. ನಿಂಬೆಹಣ್ಣು ಗಿಡಗಳಿಗೆಲ್ಲ ಸರಿಯಾಗಿ ನೀರು ಹೋಗ್ತಾ ಇರಲಿಲ್ಲ. ಇವಾಗ ತುಂಬ ಬಿಸಿಲು ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ, ಆ ನಿಂಬೆಹಣ್ಣು ಗಿಡಗಳೆಲ್ಲ ಹೂ ಸ್ಟಾರ್ಟ್ ಆಗಿದೆ. ಮಾವಿನ ಗಿಡ ಎಲ್ಲ ನೀರಿಲ್ಲ ಅಂದರೆ ಅವು ಸರಿಯಾಗಿ ಬ ಇದು ಬರಲ್ಲ ಕಾಯಿ ಅಂದ್ಬಿಟ್ಟು ನಿಂಬೆಹಣ್ಣು. ಅದಕ್ಕೆ ಯಾವ್ಯಾವುದು ಹೋಗ್ತಾಯಿಲ್ಲ ನೀರೆಲ್ಲ ಆನ್ ಮಾಡೋಣ ಅಂದ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ವಿ. ಹಾಕ್ಬಿಟ್ಟು ನಾನು, ಚಿಂಟು, ಅಚ್ಚು ಮೂರು ಜನನೂ ಚೆಕ್ ಮಾಡ್ಕೊತಾ ಇದ್ವಿ. ಮನೇಲಿದ್ರಲ್ವ ಅವರು, ಈ ಥರ ಮನೇಲಿದ್ದರೆ ಏನಾದರೂ ಒಂದು ಹೆಲ್ಪ್ ಮಾಡಿಕೊಡ್ತಾರೆ ಫ್ರೆಂಡ್ಸ್ ನಮ್ಮ ಮಕ್ಕಳು. ನೋಡಿ, ಪೈಪುಗಳೆಲ್ಲ ಎಲ್ಲಿಂದ ಅಲ್ಲಿ ಒಡೆದೋಗ್ಬಿಟ್ಟಿದ್ದಾವೆ, ಸರಿಯಾಗಿ ನೀರು ಹೋಗ್ತಾ ಇರಲಿಲ್ಲ. ಅದಕ್ಕೆಲ್ಲ ಪೈಪೆಲ್ಲ ಹಾಕಿ ಯಾವ್ಯಾವುದಕ್ಕೆ ನೀರು ಹೋಗಲ್ಲ ಅದಕ್ಕೆಲ್ಲ ಆನ್ ಮಾಡ್ಕೊತಾ ಇದ್ವಿ.
ನೋಡಿ, ಇದು ನಿಂಬೆಹಣ್ಣು ಗಿಡ. ಈ ಥರ ತೊಟ್ಟಿ ಫ್ರೆಂಡ್ಸ್, ಇದು ಖುಷಿ ಹೊಂಡ. ಇದರಿಂದ ನೀರು ಆನ್ ಮಾಡ್ಕೊಳ್ಳೋದು ನಾವು. ನೋಡಿ, ಆನ್ ಮಾಡಿದ್ದೀವಿ. ಇದು ರಿಟರ್ನ್ ಗೇಟ್ ವಾಲ್ ಇಟ್ಟಿದ್ದೀವಿ. ರಿಟರ್ನ್ ಹೋಗುತ್ತೆ, ಜಾಸ್ತಿ ಆದರೆ ಪೈಪುಗಳು ಹೊಡ್ಕೊಳ್ಳುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಈ ಕಡೆ ತಿರ್ಸ್ಕೊಂಡು ಮಿಕ್ಕಿದ ಸಂಪಿಗೆ ಹೋಗೋ ಥರನೇ ವಾಲ್ ಇಟ್ಕೊಂಡಿದ್ದೀವಿ. ಬೋರು ಆನ್ ಆಗಿದೆ ನೋಡಿ, ನೀರು ಬರ್ತಾಯಿದೆ. ತುಂಬೋಗ್ಬಿಟ್ಟಿದೆ. ತುಂಬಿದ್ರೆ ಆ ಕಡೆ ಎಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ ನೀರು ಅಂದ್ಬಿಟ್ಟು ಗಿಡಗಳಿಗೆ ಆನ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ, ನೀರು ಎಷ್ಟು ಚೆನ್ನಾಗಿದೆ. ಅದು ತುಂಬ್ಕೊಂಡು ಆ ಕಡೆಗೆ ಹೋಗ್ಬಿಟ್ರೆ ಮೀನೆಲ್ಲ ಅದ್ರ ಜೊತೇಲಿ ಹೋಗ್ಬಿಡುತ್ತೆ ಅಂತ ಗಿಡಗಳಿಗಾದರೂ ಹೋಗಲಿ ನೀರು ಅಂತ ಆನ್ ಮಾಡಿದ್ದೀವಿ. ಎಲ್ಲಂದರೆ ಅಲ್ಲಿ ಪೈಪುಗಳೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದ್ದಾವೆ ನೋಡಿ. ಇಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ಆಲ್ರೆಡಿ. ಒಂದೊಂದು ಕಡೆ ಜೋರಾಗಿ ಹೋಗುತ್ತೆ, ಒಂದೊಂದು ಕಡೆ ಹೋಗೋದೇ ಇಲ್ಲ. ಅದಕ್ಕೆಲ್ಲ ಚೆಕ್ ಮಾಡ್ಕೊಂಡು ಬರ್ತಾಯಿದ್ವಿ. ಯಾವುದಕ್ಕೆ ಹೋಗಲ್ಲ ಅದಕ್ಕೆ ಆನ್ ಮಾಡಿಕೊಂಡು ನೋಡ್ತಾಯಿದ್ವಿ. ಒಂದೊಂದು ಕಡೆ ಜೋರಾಗಿ ಹೋಗುತ್ತೆ, ಒಂದೊಂದು ಗಿಡಕ್ಕೆ ಹೋಗೋದೇ ಇಲ್ಲ. ನಿಂಬೆಹಣ್ಣೆಲ್ಲ ಫುಲ್ ಹೂ ಬಿಟ್ಟಿದೆಯಲ್ಲ ಇವಾಗ ಬಿಸಿಲುಗಾಲಕ್ಕೆ, ಅದಕ್ಕೆ ಚೆನ್ನಾಗಿ ನೀರು ಹಾಕಿ ನೋಡಿಕೊಂಡ್ರೆ ಚೆನ್ನಾಗಿ ಕಾಯಿ ಬರುತ್ತೆ ಅಂತ ಎಲ್ಲ ಚೆಕ್ ಮಾಡ್ಕೋತಾ ಇದ್ವಿ ಆನ್ ಮಾಡಿಬಿಟ್ಟು. ನೋಡಿ, ಇಲ್ಲಿ ಪೈಪ್ ಏನೋ ಕಿತ್ತೋಗಿದೆ, ಎಷ್ಟು ಜೋರಾಗಿ ಹೋಗ್ತಾ ಇದೆ ನೀರು. ನಾವೊಂದು ಕಡೆ ಅವರೊಂದು ಕಡೆ ಎಲ್ಲರೂ ಚೆಕ್ ಮಾಡ್ಕೋತಾ ಇದ್ವಿ, ಎಲ್ಲೆಲ್ಲಿ ಹೋಗುತ್ತೆ ಎಲ್ಲೆಲ್ಲಿಲ್ಲ ಅಂತ. ಹಾಗೆ ನೋಡಿ, ಈ ತೆಂಗಿನ ಮರಕ್ಕೂ ಸರಿಯಾಗಿ ಹೋಗ್ತಾ ಇರಲಿಲ್ಲ, ಇದಕ್ಕೂ ಆನ್ ಮಾಡ್ಕೊಂಡ್ವಿ. ಪಪ್ಪಾಯ ಗಿಡ ಎಲ್ಲ ಇದೆ, ಎಲ್ಲ ಒಂದೇ ಕಡೆ ಹೋಗುತ್ತೆ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಹಾಗೆ ಎಲ್ಲ ಚೆಕ್ ಮಾಡಿಕೊಂಡು ಇಲ್ಲಿ ಹುಲ್ಲು ಕಟ್ ಮಾಡೋದು ಮಿಷಿನ್ ಏನೋ ಆಗಿತ್ತು ಫ್ರೆಂಡ್ಸ್. ಇದು ಮದ್ದು ಔಷಧಿ ಹೊಡಿತಾರಲ್ವ ಬೆಳೆಗಳಿಗೆ, ಅದು ಅದು ಚೆಕ್ ಮಾಡ್ಸೋಣ ಅಂತ ಚಿಂತಾಮಣಿಗೆ ಹೋಗಿದ್ವಿ. ಅಲ್ಲಿ ಈ ಅಂಗಡಿಯಲ್ಲೇ ಫ್ರೆಂಡ್ಸ್ ನಾವು ಚರಣ್ ಎಂಟರ್ಪ್ರೈಸಸ್ ಅಂತ ಇದು. ನಾವು ಪ್ರತಿಯೊಂದು ಎಲೆಕ್ಟ್ರಿಕ್ ಐಟಮ್ ಔಷಧಿ ಹೊಡಿಯೋದಾಗಿರ್ಬೋದು, ಹಾಲು ಕರೆಯೋ ಮಿಷಿನು, ಹುಲ್ಲು ಕಟ್ ಮಾಡೋದು, ಪ್ರತಿಯೊಂದು ನಮ್ಗೊಂದು ಸಣ್ಣ ಪೈಪ್ ಬೇಕು ಅಂದರೂ ನಾವು ಇದೇ ಅಂಗಡಿಯಲ್ಲೇ ಪರ್ಚೇಸ್ ಮಾಡೋದು. ಅಲ್ಲಿ ಹೋಗಿದ್ವಿ, ಯಾರೂ ಇರಲಿಲ್ಲ. ಸರಿ ಅಂತ ಅಲ್ಲೊಂದು ವೀಡಿಯೋ ತೊಗೊಂಡೆ. ನೋಡಿ, ಪ್ರತಿಯೊಂದು ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಚಿಂತಾಮಣಿಯಲ್ಲಿ ಡಿಪೋ ಆಪೋಸಿಟಲ್ಲೇ ಇರೋದು. ಹಾಗೆ ಡಿಶ್ ವಾಷರ್ ನೋಡೋಣ ಅಂತ ಹೋಗಿದ್ವಿ. ನೋಡಿ, ಅದು ಮೇಲೆ ಇದು ಗೋಡನಲ್ಲಿ ಇಟ್ಟಿದ್ದೀವಿ ಅಂದರು, ಅಲ್ಲಿ ನೋಡೋಕೆ ಹೋಗಿದ್ವಿ. ಹೊಸ ಐಟಮ್ ಎಲ್ಲ ಸ್ಟಾಕ್ ಇಲ್ಲಿ ಇಟ್ಕೊಂಡಿರ್ತಾರಂತೆ, ಹಳೇದು ಸೆಕೆಂಡ್ಸು ತೊಗೊತಾರಂತೆ ಫ್ರಿಜ್ಜು ಅಂಥವೆಲ್ಲ. ನೋಡೋಕೆ ಹೋಗಿದ್ವಿ ಫ್ರೆಂಡ್ಸ್. ನೋಡಿ, ನಮ್ಮ ಕುರಿ ಬೇರೆ ಬಡ್ಕೋತಾ ಇದೆ ಆಚೆ, ಡಿಸ್ಟರ್ಬೆನ್ಸು.
ಸ್ಟವ್ವು, ಫ್ರಿಜ್ಜು, ಪ್ರತಿಯೊಂದು ಇದು ಕ್ಯಾಮ್ರಾ, ಪ್ರತಿಯೊಂದು ಐಟಮು ಇದೆ ಫ್ರೆಂಡ್ಸ್. ಇಲ್ಲಿ ಐರನ್ ಬಾಕ್ಸು ಆಗಿರ್ಬೋದು, ಫ್ರಿಜ್ಗಳು ನೋಡಿ ಎಷ್ಟು ವೆರೈಟೀಸ್ ಆಫ್ ಫ್ರಿಜ್ಜಸ್ ಇದೆ. ನನಗಂತೂ ತುಂಬ ಖುಷಿ ಆಯ್ತು. ಈ ಫ್ರಿಜ್ಜಿಗೆ ವುಡ್ ಬಾಗಿಲು ತ ವುಡ್ಡೇ ಫ್ರೆಂಡ್ಸ್ ಇದು, ವುಡ್ಡಲ್ಲಿ ಬಾಗಿಲು ಬಂದಿರೋ ಡೋರು. ತುಂಬ ಚೆನ್ನಾಗಿತ್ತು ಐಟಮ್ಸು. ನಾನು ಡಿಶ್ವಷರ್ ನೋಡೋಣ ಅಂತ ಹೋಗಿದ್ದೆ. ಮೊನ್ನೆ ಎಲ್ಲ ಹುಷಾರಿಲ್ಲದೆ ಎರಡು ದಿನ ಮೂರು ದಿನ ಆದರೂ ಪಾತ್ರೆ ತೊಳೆದಿರಲಿಲ್ಲ. ಸರಿ ನೋಡೋಣ, ನಮ್ಮ ಮನೆಯವ್ರು ಕೊಡಿಸ್ತೀನಿ ಅಂದರು, ಅದಕ್ಕೆ ನೋಡೋಣ ಅಂತ ಹೋಗಿದ್ವಿ. ಆ ಫ್ರಿಜ್ಜುಗಳ್ದೇ ನನಗೆ ತುಂಬ ಇಷ್ಟ ಆಗಿದ್ದು ಫ್ರೆಂಡ್ಸ್. ಫ್ರಿಜ್ಜು ಎಷ್ಟು ವೆರೈಟೀಸ್ ಇದೆ. ಕೂಲರ್ ಆಗಿರ್ಬೋದು, ಒಂದು ಐರನ್ ಬಾಕ್ಸು, ಕುಕ್ಕರು, ಮಿಕ್ಸಿ ಪ್ರತಿಯೊಂದು ಸಿಕ್ಕುತ್ತೆ ಇಲ್ಲಿ. ಹಾಗೆ ಗಿಡಗಳು ತಗೊಂಡಿದ್ದೆ, ಅವನ್ನೆಲ್ಲ ನೆಡಬೇಕು. ನೋಡಿ ಇಲ್ಲಿ ಮನೆ ಹತ್ರ ಯಾರೋ ಬಂದಿದ್ದರು. ರೋಸು ಮತ್ತು ಸಣ್ಣ ಮಲ್ಲಿಗೆ, ಕಾಕಡ ಮೂರು ತಗೊಂಡಿದ್ದೀನಿ. ಮೂರು ಇಲ್ಲಿ ಇಟ್ಟಿದ್ದೀನಿ, ಇನ್ನೂ ನೆಟ್ಟಿಲ್ಲ ಅವು, ಇಡಬೇಕು. ನೋಡಿ ಕುರಿ ಮರಿ ಹಾಕಿದೆ ಫ್ರೆಂಡ್ಸ್. ಇದು ಇದು ಹಾಕಿದ್ದು ನೈಟು. ಎಷ್ಟು ಚೆನ್ನಾಗಿದೆ ಮರಿ, ಚೆನ್ನಾಗಿರುತ್ತೆ ಕ್ಯೂಟಾಗಿ ನೋಡೋಕ್ಕೆ. ಆವಾಗ ಹಾಕಿರೋ ಮರಿಗಳಲ್ವ, ಒಂದಿನ ಆಯಿತು ಹಾಕಿ. ಎಷ್ಟು ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ಒಂದು ಸ್ವಲ್ಪ ಸಣ್ಣ ರಂಗೋಲಿ ಬಾಗಿಲಲ್ಲಿ, ತುಳಸಿ ಕಟ್ಟೆ ಹತ್ರ ಒಂದು, ಬಾಗಿಲಲ್ಲೊಂದು. ಇದು ಮಿಕ್ಕಿರೋದು ಕೋಸ್ದು ಬಿಸಿಲಿಗಿಟ್ಟಿದ್ದೆ. ಇವತ್ತಿನ ವೀಡಿಯೋ ಇಷ್ಟೇ. Thank you.